ಎಲ್ರಿಗೂ ನಮಸ್ಕಾರ. ನಾನು ಗೌಡತಿಯರ ಸೇನೆ ರಾಜ್ಯಾಧ್ಯಕ್ಷೆ ರೇಣುಕಾ ಭಕ್ತರಳ್ಳಿ. ಒಂದು ಚಿಕ್ಕ ಮನವಿ ನಿಮ್ಮಲ್ಲಿ. ಯಾಕೆಂತಂದರೆ ಈಗಾಗಲೇ ನೀವು ಗೌಡತಿಯರ ಸೇನೆ ಬಗ್ಗೆ ತಿಳ್ಕೊಂಡಿದ್ದೀರಾ. ಜೊತೆಗೆ ನಮ್ಮ ಯುವಕರು ಯುವತಿಯರನ್ನು ಬೆಳೆಸಬೇಕು, ಒಂದು ತಂಡ ಕಟ್ಟಬೇಕು ಅಂತ ಹೊರಟಾಗ ನಾವು ಗೌಡರ ವೇದಿಕೆ ಅಂತಕ್ಕಂತಹ ಒಂದು ಪ್ಲಾಟ್ಫಾರ್ಮನ್ನು, ವೇದಿಕೆನ ನಾವು ನಿರ್ಮಾಣ ಮಾಡಬೇಕು ಅಂತೆಲ್ಲ ಮಾಡಿದ್ದೀವಿ. ಇದೇ ಗೌಡರ ವೇದಿಕೆ ಉದ್ಘಾಟನೆ ಆಗ್ತಾಯಿದೆ ಇದೇ ತಿಂಗಳ 15ನೇ ತಾರೀಕು, ಅಂದರೆ ಭಾನುವಾರ ಡಿಸೆಂಬರ್ 15ಕ್ಕೆ ಇದು ಗೌಡರ ವೇದಿಕೆ ಉದ್ಘಾಟನೆ ಆಗ್ತಾಯಿದೆ. ಎಲ್ಲ ಕುಲ ಬಾಂಧವರು, ಕನ್ನಡ ಅಭಿಮಾನಿಗಳು ಎಲ್ಲರೂ ಬಂದು ಹರಸಿ ಹಾರೈಸಿ ಗೌಡರ ವೇದಿಕೆ ಉದ್ಘಾಟನಾ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾವು ಗೌಡರ ವೇದಿಕೆ ಉದ್ಘಾಟನೆ ದಿವಸ ಒಂದು ಶ್ರೀಪುರುಷ ಪ್ರಶಸ್ತಿ ಪ್ರದಾನ ಅಂತಕ್ಕಂತಹ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾಯಿದ್ದೀವಿ. ಶ್ರೀಪುರುಷ ಅಂತಕ್ಕಂಥ ವ್ಯಕ್ತಿ ನಮ್ಮ ಒಕ್ಕಲಿಗ ಸಮುದಾಯದ ಗಂಗಾರಸ ಅಂತಕ್ಕಂಥ ವಿಚಾರ ತುಂಬ ಜನರಿಗೆ ಗೊತ್ತಿಲ್ಲ. ಆ ವಿಚಾರನ ನಾವು ಅವತ್ತು ಗೌಡರ ವೇದಿಕೆ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಎಲ್ಲರೂ ಬಂದು ಭಾಗವಹಿಸೋ ವಿಚಾರನ ತಿಳ್ಕೊಬೇಕು. ಮತ್ತು ಅದೇ ದಿನ ನಮ್ಮ ಗೌಡತಿಯರ ಸೇನೆ ಪ್ರತಿ ವರ್ಷದಂತೆ ಗೌಡರ ವೇದಿಕೆ ಮತ್ತು ಗೌಡತಿಯರ ಸೇನೆ ಜೊತೆ ಜೊತೆಯಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಇರುತ್ತೆ. ವಾರ್ಷಿಕ ಕ್ಯಾಲೆಂಡರು 2025ನೇ ಇಸ್ವಿದು. ಎಲ್ಲರೂ ಬಂದು ಭಾಗವಹಿಸಿ ಆ ಕ್ಯಾಲೆಂಡರ್ನು ಕೂಡ ನೀವು ತೊಗೊಂಡೋಗಬೇಕು ಅಂತ ಅಂದ್ಬಿಟ್ಟು ನಾನು ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ. ಮತ್ತು ಹಲವಾರು ಜನರಿಗೆ, ಗಣ್ಯರಿಗೆ ಸನ್ಮಾನನೂ ಇಟ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ನಾವು ಅವ್ರನ್ನ ತಲುಪಬೇಕು ಅಂತ ಅಂದಾಗ ಅವ್ರನ್ನೆಲ್ಲ ಕರೆದು ಒಂದು ನಮ್ಮ ವೇದಿಕೆಯಲ್ಲಿ ಅವ್ರಿಗೊಂದು ಗೌರವ ಕೊಟ್ಟು, ನಾವು ಇಂಥ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ, ನೀವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು ಅಂಥೇಳಿ ಅವ್ರನ್ನೆಲ್ಲ ಕರೆದಿದ್ದೀವಿ. ಇದು ಕಾರ್ಯಕ್ರಮ ಬಂದು ದಿನಾಂಕ 15ನೇ ತಾರೀಕು 12ನೇ ತಿಂಗಳು 2024 ಭಾನುವಾರ ಬೆಳಿಗ್ಗೆ 9:30ರಿಂದ ಶುರುವಾಗುತ್ತೆ. ಮಧ್ಯಾಹ್ನ 2 ಗಂಟೆವರೆಗೂ ಇರುತ್ತೆ. ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸ್ಥಳ ಬಂದು ಉದಯಭಾನು ಕಲಾ ಸಂಘ, ಗವಿಪುರಂ, ಬೆಂಗಳೂರು. ನಿಮಗೆಲ್ಲ ಗೊತ್ತೇ ಇರಬೇಕು, ಸೆಂಟ್ರ್ ಆಫ್ ಸಿಟಿ ಬೆಂಗಳೂರು, ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂತಹ ಉದಯಭಾನು ಕಲಾ ಸಂಘ. ನೀವು ಗೂಗಲ್ನಲ್ಲೂ ಕೂಡ ಅದನ್ನು ಮಾಡ್ಬೋದು, ಸರ್ಚ್ ಮಾಡ್ಬೋದು. ಉದಯಭಾನು ಕಲಾ ಸಂಘ ಗವಿಪುರಂ ಅಂತ ಹಾಕ್ಬಿಟ್ರೆ ಅದು ಈಸಿಯಾಗಿ ನಿಮಗೆ ಲೊಕೇಶನ್ ಸಿಗುತ್ತೆ. ಮತ್ತು ಅವತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಬೈರಮಂಗಲ ರಾಮೇಗೌಡರು ಡಾಕ್ಟ್ರು ಅವರು ಅಧ್ಯಕ್ಷತೆ ವಹಿಸ್ಕೊತಾ ಇದ್ದಾರೆ. ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡರು ಇತಿಹಾಸ ತಜ್ಞರು, ಅವರು ಶ್ರೀ ಪುರುಷನ ಇತಿಹಾಸದ ಬಗ್ಗೆ ನಿಮಗೆಲ್ಲ ತಿಳಿಸ್ತಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ರವಿಕಾಂತೇಗೌಡರು IPS, police ಮಹಾನಿರೀಕ್ಷಕರು, ಕೇಂದ್ರ ಸ್ಥಾನ ಸೆಂಟ್ರಲ್ ಇದಾಗಿದ್ದಾರೆ. ಡಾಕ್ಟರ್ BR ರವಿಕಾಂತೇಗೌಡರು ಬರ್ತಾ ಇದ್ದಾರೆ. ಮತ್ತು KR Venkatesh ಗೌಡರು, ನಮ್ಮ ಉದ್ಯೋಗ ಮೇಳನ ಯಶಸ್ವಿಗೊಳಿಸಿದಂತಹ ವೆಂಕಟೇಶ್ ಗೌಡರು ಕೂಡ ನಮ್ಮ ಜೊತೆ ಮುಖ್ಯ ಅತಿಥಿಗಳಾಗಿರ್ತಾರೆ. ಮತ್ತು ಶ್ರೀ ತಿಮ್ಮೇಗೌಡರು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಶ್ರೀನಗರ, ಅವರು ಕೂಡ ನಮ್ಮ ಜೊತೆ ಇರ್ತಾರೆ. ಮತ್ತು ಮಂಡ್ಯ ಮಲ್ಲೇಶ್ ಸಮಾಜ ಸೇವಕರು ಮತ್ತು ಸುರೇಶ್ ಗೌಡ ಸಮಾಜ ಸೇವಕರು ಕ್ಯಾಲೆಂಡರ್ನ ನಮಗೆ ಗೊಡ್ತಿರ್ ಸೇನೆಗೆ ಪ್ರತಿ ವರ್ಷ ಕ್ಯಾಲೆಂಡರ್ನ ಮಾಡಿಸ್ಕೊಡ್ತಾ ಇರೋರು ಇವರು. ಮತ್ತು ನಮ್ಮ ಎಲ್ಲ ಹಲವಾರು ಕಾರ್ಯಕ್ರಮಗಳಿಗೆ ಒಂದಷ್ಟು ಊಟದ ವ್ಯವಸ್ಥೆ ಅದು ಇದು ಮಾಡಿಕೊಡ್ತಾ ಇರ್ತಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು KBS Gowda ಅಂತ ಚಿಂತಕರು ಒಬ್ಬರು ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಅವ್ರನ್ನೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಶ್ರೀ ಪುರುಷ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ರವೀಶ್ BN ಅಂತ, ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯ, ಇವರು ಶ್ರೀ ಪುರುಷ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಾರೆ ನಮ್ಮ ವೇದಿಕೆಯಿಂದ ನೀಡ್ತಕ್ಕಂತಹ. ಅವರು ಶ್ರೀ ಪುರುಷನ ಬಗ್ಗೆ PhD ಕೂಡ ಮಾಡಿ ಪುಸ್ತಕ ಕೂಡ ಬರೆದಿದ್ದಾರೆ. ಮತ್ತು ಶ್ರೀ ಟಿ ತಿಮ್ಮೇಶ್ ಅವರು ಮಾಜಿ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ಬೆಂಗಳೂರು ನಗರ ಜಿಲ್ಲೆ. ಮತ್ತು ಈಗ ಜಾನಪದ ಲೋಕ ಬೆಂಗಳೂರು ಘಟಕ ಇಲ್ಲಿ ಅಧ್ಯಕ್ಷರಾಗಿದ್ದಾರೆ. ಮತ್ತು ಇನ್ನೊಬ್ಬರು ಡಾಕ್ಟರ್ ಸುನೀತಾ BV ಅಂತ ಸಾಹಿತಿ ಮತ್ತು ಸಂಶೋಧಕರು. ಅವರು ಹೊಸ ಪರಿಚಯ ನಮ್ಮ ಸಮುದಾಯಕ್ಕೆ. ಅವ್ರು ತುಂಬ ಕೆಲಸ ಮಾಡಿದ್ದಾರೆ, PhD ಮಾಡಿದ್ದಾರೆ. ಮತ್ತು ಸಮುದಾಯದ ಬಗ್ಗೆ ಹೆಚ್ಚು ಕಾಳಜಿ ತೋರಿಸಿ ಪುಸ್ತಕನ ಅವರು ಬರೀತಾ ಇದ್ದಾರೆ. ಅವ್ರನ್ನೂ ಕೂಡ ನಾವು ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೀವಿ. ಮತ್ತು ಶ್ರೀ ಮರಿಮಲ್ಲಯ್ಯನವರು, ಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು, ನಿರ್ಮಾಪಕ, ಕೆಂಪೇಗೌಡ ಕೇಂದ್ರ ಸಮಿತಿ. ಮತ್ತು ಇವರು ಲಾಲ್ಬಾಗ್ನಲ್ಲಿ ಕೂಡ ನಿರ್ದೇಶಕರಾಗಿದ್ದಾರೆ. ಇವರ ಹೋರಾಟದಿಂದ ನಮ್ಮ ಬೆಂಗಳೂರು ನಗರದ ವಿಮಾನ ನಿಲ್ದಾಣಕ್ಕೆ ಒಂದು ಹೆಸರನ್ನು, ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತಕ್ಕಂಥ ಹೆಸರು ಇವರ ಹೋರಾಟದ ಫಲವಾಗಿ ಬಂದಿದೆ. ಇವರ ಒಂದು ಈ ಹೋರಾಟ ಸಂಘರ್ಷ ಸಮಿತಿ ಮುಖಾಂತರ ಹೋರಾಟ ಮಾಡಿ ಅವ್ರನ್ನೂ ಕೂಡ ನಾವು ಶ್ರೀ ಪುರುಷ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೀವಿ. ಇನ್ನು ಉಳಿದಂತೆ ಎಲ್ಲ ಗಣ್ಯರಿಗೂ, ಹಲವಾರು ಗಣ್ಯರಿಗೆ ಸನ್ಮಾನನ ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ದಯಮಾಡಿ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಅಂದ್ಬಿಟ್ಟು ನಾನು ನಿಮ್ಮ ಮುಖಾಂತರ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
Audio Jungle.